ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
Bidar ದಕ್ಷಿಣ ಕ್ಷೇತ್ರದಲ್ಲಿ ಬಿಜೆಪಿ ಯುವ ಮೋರ್ಚಾ ವತಿಯಿಂದ 79ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ದೇಶದ ಪ್ರಧಾನಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿರವರ ಕರೆಯ ಮೇರೆಗೆ ಇಂದು ಹರ್ ಘರ್ ತಿರಂಗಾ ಬೈಕ್ ರ‍್ಯಾಲಿ ಅಭಿಯಾನಕ್ಕೆ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಚಾಲನೆ ನೀಡಿ ಬೃಹತ್ ತಿರಂಗ ಯಾತ್ರೆಯಲ್ಲಿ ಪಾಲ್ಗೊಂಡರು. ಕಮ್ಠಣ್ ಗ್ರಾಮದಿಂದ ಪ್ರಾರಂಭವಾದ ಬೈಕ್ ರ್ಯಾಲಿ ಕಾಡ್ವಾದ್ ಬಗ್ದಲ್ ಮನ್ನಾಖೇಳಿ ಬಸ್ ನಿಲ್ದಾಣ ಮೂಲಕ ಪುನಃ ಬಿಜೆಪಿ ಬೀದರ್ ದಕ್ಷಿಣ ಪಕ್ಷದ ಕಚೇರಿ ತಲುಪಿತು. ಬಿಜೆಪಿ ಪಕ್ಷದ ಮುಖಂಡರು, ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರಿಂದ ಹರ್ ಘರ್ ತಿರಂಗ ಅಭಿಯಾನದ ಜೈಕಾರ, ಪ್ರತಿಯೊಬ್ಬರ ಕೈಯಲ್ಲಿ ತ್ರಿವರ್ಣ ಧ್ವಜ ಹಿಡಿದು ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಘೋಷಣೆಗಳನ್ನು ಮೊಳಗಿಸಿದರು. ಬೈಕ್ ರ್ಯಾಲಿ ಯಶಸ್ವಿಗೊಳಿಸಿದ ಪಕ್ಷದ ಮುಖಂಡರಿಗೆ, ಯುವ ಮೋರ್ಚಾ ಪದಾಧಿಕಾರಿಗಳಿಗೆ, ಪಕ್ಷದ ಕಾರ್ಯಕರ್ತರಿಗೆ ಶಾಸಕರು ತುಂಬು ಹೃದಯದ ಧನ್ಯವಾದಗಳು ಸಲ್ಲಿಸಿದರು.
ಪ್ರಕಾರ ಹೆಂಗ್ ತೆಗಿಬೇಕು, ಸಂವಿಧಾನ ಪ್ರಕಾರ ಆ ಥರ ತೆಗಿಬೇಕು, ಕೆಳಗೆ ಇಳಿಸ್ಬೇಕು. ಈ ಬೈಕ್ ರ್ಯಾಲಿ ಸುಮಾರು, ಯಾಕಂದ್ರೆ ಜಿಲ್ಲಾ ರಾಜ್ಯದಲ್ಲಿ ಯುವ ಮೋರ್ಚಾ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಮಟ್ಟ, ತಾಲೂಕಾ ಮಟ್ಟದಲ್ಲಿ ಅವರ ನೇತೃತ್ವ ನಡೀತಾ ಇದೆ. ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಅಧ್ಯಕ್ಷರು, ರಾಷ್ಟ್ರ ಅಧ್ಯಕ್ಷರು ಈ ಕಡೆ ಎಲ್ಲ ಕರೆ ಕೊಟ್ಟ ಮೇಲೆ ಜಿಲ್ಲಾ ಅಧ್ಯಕ್ಷರು, ನಮ್ಮ ನಮ್ಮ ಮಂಡಲ ಅಧ್ಯಕ್ಷರು, ನಮ್ಮ ಪಾರ್ಟಿ ಸಿಸ್ಟಮ್ದಾಗ ಅವರವ್ರ ನೇತೃತ್ವದಲ್ಲಿ ನಮ್ಮ ಕಾರ್ಯಕ್ರಮ ನಡೀತಾ ಇರ್ತಾವೆ. ಬಟ್ ನೇತೃತ್ವ ವಹಿಸಿದ ಯುವ ಮೋರ್ಚಾ. ನಮ್ಮಲ್ಲಿ ಕೂಡ ನನಗನ್ನಿಸ ಸಾಕಷ್ಟು ಒಂದು 3-4 ಸಾವಿರ ಕಾರ್ಯಕರ್ತರು ಮತ್ತು 3-4 ಸಾವಿರ ಗಾಡಿಗಳು, ಟೂ ವೀಲರ್ ವೆಹಿಕಲ್ಗಳು, ಕಾರ್ಗಳು ಇದರಲ್ಲಿ ಪಾಲ್ಗೊಂಡಿದ್ರು. ಅವರಿಗೆ ಒಳ್ಳೆ ರೀತಿಯಲ್ಲಿ ಭಾರತ್ ಮಾತಾ ಕಿ ಜೈ, ನರೇಂದ್ರ ಮೋದಿ ಕಿ ಜೈ, ತ್ರಿವರ್ಣ ಧ್ವಜ ಕಿ ಜೈ, ತಿರಂಗ ಯಾತ್ರೆಗೆ ಜಯವಾಗಲಿ, ಈ ಒಂದು ಭಾವನಾತ್ಮಕ ವಿಷಯ ಮೇಲೆ ಎಲ್ಲರೂ ಜೈಕಾರ ಹಾಕಿದ್ರು ಎಲ್ಲ ಗ್ರಾಮದಲ್ಲಿ. ಇದು ಬಹಳ ಸರಿ ಅನ್ನಿಸ್ತು. ಹೀಗೆ ಒಗ್ಗಟ್ಟಾಗಿ ಒಂದಾಗಿ ನಮ್ಮ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು, ಎಲ್ಲ ಸಮಾಜದವರು ಇರೋಣ, ದೇಶದ ಕ್ಷೇತ್ರ, ದೇಶ, ರಾಜ್ಯ ಒಳ್ಳೆ ಕಟ್ಟಲಿಕ್ಕೆ ನಾವೆಲ್ಲರೂ ಸಹಕಾರಿ ಆಗೋಣ ಅಂತ ಹೇಳಿ ತಮಗೆ ಇನ್ನೊಂದ್ಸಲ ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ತಮ್ಮ ತಮ್ಮ ವಾಹನ ಮುಖಾಂತರ ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದಕ್ಕೆ ತಮ್ಮ ನಾನು ಮಂಡಲ ಅಧ್ಯಕ್ಷ ವತಿಯಿಂದ, ನನ್ನ ವತಿಯಿಂದ, ಯುವ ಮೋರ್ಚಾ ವತಿಯಿಂದ ತುಂಬ ಹೃದಯ ಧನ್ಯವಾದ ಹೇಳ್ತೀನಿ. ಜೈ.